ಸ್ಪಷ್ಟವಾಗಿ ನೀ ಬರುವ ಸ್ವಲ್ಪ ಮುಂಚೆ ಇಲ್ಲಿ ಹೇಳಿ ಹೋದದ್ದು.
ಹೋ, ಬಂದು ಹೇಳಿ ಹೋದದ್ದು ಅವರೇಯ.
ಆ ನೆಲೆಯಲ್ಲಿಯೇ ನಾನು ನಂಬಬೇಕಾದಂತಹ ವಿಷಯ ಇದು.
ಹಾ.
ಆದರೆ ನನಗೆ ಆಶ್ಚರ್ಯವಾಗುವುದು ನೀನೆಂದ ಹಾಗೆ ಧನಂಜಯರು ಪಾರ್ಥನು ಪಾಂಡವರಲ್ಲಿ ನನಗಿರುವ ಸಂಬಂಧ ಹೇಗೆ ಅಂತ ನೀನು ಚೆನ್ನಾಗಿ ಬಲ್ಲೆ.
ಹಾ. ಏನು? ಜೀವಭಾವರ ಸಂಬಂಧ ಮಾತ್ರ ಅಲ್ಲದೆ ನೆಂಟನೆನ್ನುವಂತಹ ಭಾವವೂ ಕೂಡ ಉಂಟು.
ಹೌದು.
ಅದಕ್ಕಿಂತ ಮಿಗಿಲಾಗಿ ಸಖ್ಯ ಉಂಟು.
ಹೌದಪ್ಪ.
ಸ್ನೇಹ.
ಕುಂಬಾರನ ಮನೆಯಲ್ಲಿ ಪಾಂಡವರನ್ನು ನಾನು ಮೊದಲಾಗಿ ಸಂದರ್ಶನವನ್ನು ಮಾಡಿದೆ.
ಭೇಟಿಯಾದದಲ್ಲಿ
ಆ ಹೊತ್ತಿಗೆ ಅತ್ತೆಯಾದಂತಹ ಕುಂತಿದೇವಿಯೇ ನನ್ನಲ್ಲಿ ಕೇಳಿದ ಆವಾಗ ಇವರನ್ನು ಕಾಯಬೇಕು ಅಂತ ಕೇಳಿದ ಹೊತ್ತಿಗೆ ಅವರನ್ನು ತನ್ನ ಪ್ರಾಣದಂತೆ ರಕ್ಷಿಸ್ತೇನೆ ಅಂತ ಆಡಿದ.
ಬಹಿರ್ಪ್ರಾಣಗಳು ಅಂತಲೇ ಪ್ರತೀತಿ.
ಹೌದು. ಆ ನೆಲೆಯಲ್ಲಿ ಪಾಂಡವರನ್ನು ರಕ್ಷಿಸುತ್ತಾ ಪೋಷಿಸುತ್ತಾ ಹರಿಯ ಕರುಣದ ಕವಚದಿಂದಲೇ ಅವರು ಬದುಕ್ತಾ ಇದ್ದಾರೆ ಅಂತ ಅವರು ಆಡುತ್ತಾ ಇದ್ದಾರೆ.
ವಜ್ರಪಂಜರದೊಳಗಿನ ಗಿಣಿಯೋಪಾದಿಯಲ್ಲಿ ನೀನು ಅವರನ್ನು ರಕ್ಷಿಸ್ತಾ ಇದ್ದೀ ಎನ್ನುವುದು ಪ್ರಪಂಚ ಮುಖಕ್ಕೆ ಪ್ರಕಟವಾದುದು.
ಅಂತ ಪಾಂಡವರಿಂದಲೇ ಇಂತಹ ಕೃತ್ಯ ಅಂತ ನಡೆಯುತ್ತದೆ ಅಂತ ಆದ್ರೆ ನನಗನ್ನಿಸುವುದು ತಂಗಿ,
ಏನು?
ಅತ್ತೆಯಾದಂತಹ ಕುಂತಿದೇವಿಯ ಬಸಿರಲ್ಲಿ ಈ ರೀತಿಯ ಬಿಕಾರಿಗಳು ಹುಟ್ಟಬಹುದೇ ಅಂತ.
ಛೇ ಅಣ್ಣ, ಮತ್ತೊಮ್ಮೆ ಆ ಶಬ್ದ ಬಳಸಬೇಡ ಅಣ್ಣ.
ಅಲ್ಲ, ನನಗನ್ನಿಸುವುದು ಈಗ ಇವರು ಮಾಡುವಂತಹ ಕೃತ್ಯ ಹಾಗಾಗಲಿಲ್ಲ. ಈಗ ನಾನು ಏನು ಎನ್ನುವುದನ್ನು ಚೆನ್ನಾಗಿ ತಿಳಿದಿದ್ದಾರೆ. ಪಾಂಡವರ ಸ್ಥಿತಿಗೆ ಕೃಷ್ಣ ಏನು ಕಾರ್ಯವನ್ನು ಮಾಡಿದ್ದಾನೆ ಎನ್ನುವುದು ಲೋಕಜನಿತವಾಗಿದೆ. ನೀನು ಚೆನ್ನಾಗಿ ಬಲ್ಲವಳೆ.
ಹೌದಪ್ಪ.
ಈ ರೀತಿ ಪ್ರತಿಜ್ಞಾಬದ್ಧನಾದ ಹೊತ್ತಿಗೆ ಗಯನನ್ನು ಅವರೇ ಹುಡುಕಿ ತಂದು ನನಗೆ ಕೊಡಬೇಕಿತ್ತು.
ಸಹಕಾರಿ ಆಗಬೇಕಾಗಿತ್ತು.
ಅದು ಬೇಡ. ಆ ವಿಷಯದಲ್ಲಿ ತಟಸ್ಥರಾಗಬಹುದಾಗಿತ್ತು.
ಅದನ್ನು ತಳಿಲಿಲ್ಲ.
ಲೋಕದಲ್ಲಿ ಎಷ್ಟೋ ಜನರ ಮಂದಿಗೆ ಗಯ, ಎಷ್ಟೋ ಜನರಿರುವಲ್ಲಿಗೆ ಗಯ ಹೋಗಿದ್ದಾನೆ. ಕೇಳಿ ಬಲ್ಲೆ ನಾನು. ಕೈಲಾಸಕ್ಕೂ ಹೋಗಿದ್ದಾನೆ, ಸ್ವರ್ಗಲೋಕಕ್ಕೂ ಹೋಗಿದ್ದಾನೆ. ಎಲ್ಲಿ ಅವನಿಗೆ ಆಶ್ರಯ ಕೊಟ್ಟವರಿಲ್ಲ.
ಆದರೆ ಇಲ್ಲಿ ಆಶ್ರಯ ಸಿಕ್ಕಿದೆ.
ಹಾಗಿದ್ರೆ ಇಲ್ಲಿ ಆಶ್ರಯ ಕೊಟ್ಟವನನ್ನು ರಕ್ಷಿಸ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾನೆ ಅಂತ ಆದ್ರೆ ಇದಕ್ಕೇನು ಹೇಳಬೇಕಮ್ಮ?
ಅಣ್ಣ, ಅವರ ಆಶ್ರಯ ಕೊಟ್ಟದ್ದರಲ್ಲಿ ಏನೋ ಮೋಸ ಆಗಿರಬೇಕು ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ನಿನ್ನ ವೈರಿ ಅಂತ ತಿಳಿದ ಮೇಲೂ ಆಶ್ರಯ ಕೊಡುವುದಕ್ಕೆ ಅವರು ಮುಂದಾಗಲಿಕ್ಕಿಲ್ಲ. ತಿಳಿಯದೆ ಆಶ್ರಯ ಕೊಟ್ಟದಿದ್ರೆ ಇದ್ರೂ ಇದ್ದೀತು, ಹಾಗೊಂದು ಸಂಭವನೀಯತೆ ಉಂಟು. ನಾನು ಅದನ್ನು ಆಲೋಚನೆ ಮಾಡುತ್ತೇನೆ.
ಏನು?
ಆದ್ರೆ ಅಣ್ಣ, ವಿಷಯ ಏನು ಅಂತಂದ್ರೆ, ಇಲ್ಲೊಂದು ಪ್ರಮಾಣ, ಅಲ್ಲೊಂದು ಪ್ರಮಾಣ, ಮಧ್ಯದಲ್ಲಿ ಗಯನ ಪ್ರಾಣ. ಅದರಿಂದಾಗಿ ಏನಾಗ್ತದೆ ಏನು ಹೋಗ್ತದೆ ಅಂತ ನಿರೀಕ್ಷಿಸುವುದಕ್ಕೆ ಸಾಧ್ಯ ಇಲ್ಲ. ಈ ನಡುವೆ ನೀ ನನ್ನನ್ನ ಕರೆದು ಹೇಳ್ತಾ ಇದ್ದಿ. ಇದನ್ನೆಲ್ಲ ಕೇಳಿ ನಾನು ಏನ್ ಮಾಡುವುದಕ್ಕುಂಟಣ್ಣ?
ಅಣ್ಣ ಕೇಳಲು ನಾನು ಕೇಳಿ ಮಾಡುವೇನು? ಅಣ್ಣ ಕೇಳಲು ನಾನು ಕೇಳಿ ಮಾಡುವೇನು? ಚಿನ್ನನ ನೋಡಿಯೇ ನೀನು, ಚಿನ್ನನ ನೋಡಿಯೇ ನೀನು, ಭಿನ್ನ ಭೇದಗಳ
ಬಿಟ್ಟು
ಕಿವಿಯೋಲೆಯ, ಭಿನ್ನ ಭೇದಗಳ ಬಿಟ್ಟಲ್ಲ ಕಿವಿಯೋಲೆಯ, ಅಣ್ಣಯ್ಯ ಕಾಯಬೇಕಯ್ಯ. ಭಿನ್ನ ಭೇದಗಳ ಬಿಟ್ಟಲ್ಲ ಕಿವಿಯೋಲೆಯ, ಅಣ್ಣಯ್ಯ ಕಾಯಬೇಕಯ್ಯ.
ಅಣ್ಣ
ಸುಭದ್ರ,
ನೀನು ಇಲ್ಲಿ ಪ್ರತಿಜ್ಞಾಬದ್ಧನಾಗಿದ್ದಿ.
ಹೌದು.
ಅದಕ್ಕೂ ಕಾರಣ ಆ ಗಯ.
ಹೌದು.
ಅಲ್ಲಿ ಹೋದರೆ ಅವನು ನಮ್ಮವರು ಪ್ರತಿಜ್ಞಾಬದ್ಧರಾಗಿದ್ದಾರೆ. ಅವ ಅಲ್ಲಿಗೆ ಹೋದದ್ದೇ ಕಾರಣ.
ಹೌದು.
ಈಗ ಈ ಕಡೆ ನೋಡಿದರೆ ನೀ ನನಗೆ ಅಣ್ಣ.
ಹೌದು.
ಆ ಕಡೆ ನೋಡಿದರೆ ನನ್ನ ಬಾಳಿನ ಸೌಭಾಗ್ಯ.
ಹೌದು.
ಆ ಕಡೆ ಹಿಡಿಯುವುದು, ಈ ಕಡೆ ಒಲವು ತಳೆಯುವುದು, ಏನು ಮಾಡುವುದು ಅಂತ ನನಗರ್ಥ ಆಗುವುದಿಲ್ಲ.
ಹೌದಾ?
ಒಂದೆಡೆಯಲ್ಲಿ ಅಚ್ಯುತ, ಇನ್ನೊಂದೆಡೆಯಲ್ಲಿ ಅರ್ಜುನ, ನಡುವಿನಲ್ಲಿ ಅಬಲೆಯಾದ ಈ ಅಂಗನೆ ಸುಭದ್ರೆ. ಹೆಣ್ಣಾದ ನಾನು ಏನು ಮಾಡುವುದಕ್ಕೆ ಸಾಧ್ಯ ಆಗ್ತದಣ್ಣ?
ಸುಭದ್ರ,
ಈ ವಿಚಾರ ಎಲ್ಲ ನಿನಗೇ ಪರಿಹರಿಸುವುದಕ್ಕಾಗದೇ ಇದ್ದಂತಹ ಜಟಿಲವಾದ ಸಮಸ್ಯೆ ಆಗಿದೆ ಅಂತಾದರೆ, ಕೇವಲ ಹೆಣ್ಣಾದ ನನ್ನಲ್ಲಿ ನೀನಿದನ್ನೆಲ್ಲ ಆಡಿದರೆ ನಾನಿದಕ್ಕೆ ಯಾವ ಬಗೆಯ ಪರಿಮಾರ್ಜನೆಯನ್ನು ಸೂಚಿಸುವುದಕ್ಕಾದರೂ ಸಾಧ್ಯವಾದೀತು ಹೇಳು. ನಾನೇನು ಮಾಡಲಣ್ಣ? ಯಾವ ಕಡೆಗೆ ಅಂತ ನಾವು ಒಲವು ತೋರಿಸಲಿ, ಎಲ್ಲಿ ಅಂತ ಯಾರ ಕೈಕಾಲು ಹಿಡಿದುಕೊಳ್ಳಲಿ? ಆದರೂ ನನಗೊಂದು ಸಮಾಧಾನ.
ಏನು?
ಭವರೋಗ ವೈದ್ಯ ಅಂತ ನಿನ್ನನ್ನು ಜನರು ಕರೆಯುತ್ತಾರೆ.
ಹೌದು.
ಎಷ್ಟೇ ತಾಪತ್ರಯಗಳಿರಲಿ, ಕಷ್ಟ ನಷ್ಟಗಳೆಷ್ಟೇ ಇರಲಿ, ಅದನ್ನೆಲ್ಲವನ್ನು ಕಡಿಮೆ ಮಾಡಿ ನಿನ್ನನ್ನು ನಂಬಿದವರಿಗೆ ಇಷ್ಟಾರ್ಥವನ್ನು ಈಡೇರಿಸುವಂತಹ, ಅವರ ಜೀವನದ ಕಷ್ಟಗಳನ್ನೆಲ್ಲ ಕಳೆಯುವಂತಹ ಉದಾರತೆಯನ್ನು ನೀ ತೋರಿಸುವವ.
ಹೌದು.
ನನ್ನ ತಂಗಿಯಾದ ನನ್ನ ಕುರಿತು ಅದೇ ಭಾವವನ್ನು ಇಂದಿನವರೆಗೂ ಹೊಂದಿದವನೇ ನೀನು. ಮತ್ತೆಲ್ಲ ಬಿಡು, ನನ್ನ ಹಿರಿಯಣ್ಣ ಆತನ ಭಾವನೆ ಏನು, ಆತನ ಬಯಕೆ ಏನು ಎನ್ನುವುದಕ್ಕೆ ತದ್ವಿರುದ್ಧವಾಗಿ ನನ್ನ ಹಿತವನ್ನು ಕಾಯುವುದಕ್ಕೆ ನೀನು ಎಷ್ಟು ಪರಿಶ್ರಮ ಪಟ್ಟಿದ್ದಿ ಎನ್ನುವುದು ನನಗೆ ಗೊತ್ತು. ಅಣ್ಣದೇವ ಅಂತ ಉಳಿದ ಹೆಣ್ಣು ಮಕ್ಕಳೆಲ್ಲ ತಮ್ಮ ಅಣ್ಣನನ್ನು ಕರೆಯಬಹುದು, ಆದರೆ ನನ್ನ ಪಾಲಿಗೆ ಹಾಗಲ್ಲ, ದೇವನೇ ಅಣ್ಣನಾಗಿ ಬಂದಿದ್ದಾನೆ.
ಹೌದು.
ನನ್ನ ಮದುವೆಯ ಸಂದರ್ಭಕ್ಕೆ ಅದು ನನಗೆ ಸ್ಪಷ್ಟ ಆಯಿತು. ನನ್ನ ಪಾಲಿಗೆ ದೇವರಾಗಿ ನನ್ನ ಸಣ್ಣಣ್ಣ ಇದ್ದಾನೆ, ಕೃಷ್ಣಣ್ಣ ಇದ್ದಾನೆ ಅನ್ನುವಂತಹ ಭರವಸೆ ಇತ್ತು. ಈ ಸಂದರ್ಭದಲ್ಲಿ ಇಂತಹದೊಂದು ಸಂದಿಗ್ಧತೆ, ಅತ್ತ ಧರೆ ಇತ್ತ ಹುಲಿ ಎಂಬ ಹಾಗೆ ಮಧ್ಯದಲ್ಲಿ ನಾನು ಸಿಲುಕಿಕೊಂಡ್ರೆ ಅಥವಾ ನೀನಿದರಲ್ಲಿ ನನ್ನನ್ನು ಸಿಲುಕಿಸಿದ್ರೆ ನಾನೇನನ್ನ ಮಾಡಲಿ? ಕೇವಲ ಅಬಲೆಯಾದಂತಹ ನನ್ನಿಂದ ಮಾಡುವುದಕ್ಕೇನು ಸಾಧ್ಯ ಆದೀತು? ನಾನು ಅಂದೂ ನಿನ್ನನ್ನು ನಂಬಿದವಳು ಎಂದು ಪಾರ್ಥನನ್ನು ಸೇರುವ ಆ ಕಾಲಕ್ಕೆ ಇಂದಿಗೂ ನಾನು ನಿನ್ನನ್ನೇ ನಂಬುವುದು. ಕಾರಣ ಏನು ಅಂತ ಕೇಳಿದರೆ, ಆರಂಭದಲ್ಲಿ ನೀನೇ ಪ್ರಸ್ತಾಪಿಸಿದ ಹಾಗೆ ವನವಾಸಕ್ಕೆಂದು ನನ್ನವರು ಹೊರಟು ನಿಂತಹ ಕಾಲಕ್ಕೆ ಅಕ್ಕ ದ್ರೌಪದಿ ಅವರನ್ನು ಅನುಸರಿಸಿಕೊಂಡು ಹೊರಟಾಗ ನಾನು ಸತಿಧರ್ಮವನ್ನು ಪಾಲಿಸುವುದಕ್ಕೆ ಬೇಕಾಗಿ ಅವಳನ್ನು ಅನುಸರಿಸಿಕೊಂಡು, ಅಂದರೆ ಮನೆಯವರೊಂದಿಗೆ ಹೋಗುವುದಕ್ಕೆ ಮುಂದಾದದ್ದು.
ಏನು?
ಆಗ ನೀನೇ ನನ್ನನ್ನು ತಡೆದದ್ದು. ಯಥಾರ್ಥಕ್ಕೆ ನೀ ನೆಪಕ್ಕೆ ಹೇಳುವಾಗ ಚಿನ್ನನಾದ ಬಾಲ ಅಭಿಮನ್ಯು, ಚಿನ್ನನಿಗೆ ಕಷ್ಟ ಆಗುತ್ತದೆ, ಅವನ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತದೆ, ಅದಾಗ ಕೂಡದು ಎಂಬ ಮಾತನ್ನು ಬೇರೆಯವರ ಮನ ಒಪ್ಪಿಸುವುದಕ್ಕೆ ನೀನು ಆಡಿದರೂ ಸಹ ಯಥಾರ್ಥಕ್ಕೆ ನಿನ್ನ ಮನಸ್ಸಿನೊಳಗಿದ್ದಂತಹ ಭಾವ ಏನು ಎನ್ನುವುದು ನನಗೆ ಅರ್ಥ ಆಗದಿದ್ದದ್ದೇನಲ್ಲ.
ಹೌದು.
ನಮ್ಮೊಂದಿಗೆ ಆಡಿ ಬೆಳೆದಂತಹ ಸುಭದ್ರೆ ಸುಕೋಮಲೆಯಾದವಳು ಅವಳರಣ್ಯದಲ್ಲಿ ಕಷ್ಟಪಡುವುದನ್ನು ನೀನು ಅಂತರಾಳದಲ್ಲಿ ಸಹಿಸುವುದಕ್ಕೆ ಸಾಧ್ಯ ಆಗದೇ ಇದ್ದದ್ದರಿಂದ, ನಿನ್ನ ಅಂತರಂಗಕ್ಕೆ ಅದು ಒಪ್ಪಿತವಾದ ವಿಷಯ ಅಲ್ಲದೇ ಇದ್ದದ್ದರಿಂದ ನನ್ನ ಕಂದನ ನೆಪವೊಡ್ಡಿ ನನ್ನನ್ನು ನಿನ್ನ ಮನೆಯಲ್ಲಿ ಉಳಿಸಿಕೊಂಡದ್ದು ನೀನು ಅನ್ನುವಾಗ ನಿನ್ನ ವಾತ್ಸಲ್ಯದ ಸೆಲೆ ಏನು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗದೇ ಇದ್ದಷ್ಟು ಬುದ್ಧಿಯ ಬಡತನ ನನ್ನದಲ್ಲ ಅಣ್ಣ.
ಇಷ್ಟು ಚೆನ್ನಾಗಿ ನೀ ನನ್ನನ್ನು ಇದುವರೆಗೆ ನೋಡಿಕೊಂಡಿದ್ದಿ.
ಹೌದೇ ಹೌದು.
ಈಗ ಅಣ್ಣ ನನ್ನ ಕೈ ಬಿಡ್ತೀಯೋ, ನನಗೆ ಕಷ್ಟ ಕೊಡ್ತೀಯೋ?
ಕಷ್ಟವಾಗ್ತಾ ಉಂಟು.
ಓ, ಖಂಡಿತವಾಗಿ. ಮತ್ತೇನಣ್ಣ ಇದು? ಆದ್ರಿಂದ ನಾನು ನಿನ್ನಲ್ಲಿ ಕರಜೋಡಿಸಿ ಅಲ್ಲ ಸೆರಗೊಡ್ಡಿ ಬೇಡಿಕೊಳ್ಳುತ್ತೇನೆ.
ಏನು?
ನನ್ನನ್ನು ನೋಡು, ಅಲ್ಲ ನನ್ನ ಚಿನ್ನನನ್ನು ನೋಡು, ಅಭಿಮನ್ಯುವನ್ನು ನೋಡು.
ನೋಡ್ತಾ ಇದ್ದೆ.
ಇಷ್ಟರವರೆಗೆ ನೋಡಿಕೊಂಡಿದ್ದೆ.
ಹೌದು.
ನನ್ನವರು ಎಂಬಂತಹ ಆತ್ಮೀಯತೆಯೊಂದಿಗೆ, ಅಲ್ಲ ಅದಕ್ಕಿಂತ ಮಿಗಿಲಾದ ವಾತ್ಸಲ್ಯದೊಂದಿಗೆ, ತಾಯಿಯೊಬ್ಬಳು ದನವೊಂದು ತನ್ನ ಮಗುವನ್ನು ವತ್ಸನನ್ನು ನೋಡುವಂತಹ ಭಾವದೊಂದಿಗೆ ನಮ್ಮಿಬ್ಬರನ್ನು ನೋಡಿಕೊಂಡಿದ್ದೀನಿ. ಒಂದಿನಿತು ಕೊರತೆಯಾಗದೇ ಇದ್ದ ಹಾಗೆ ನಮ್ಮನ್ನು ಪರಿಪಾಲಿಸಿದ್ದೀನಿ ಇಷ್ಟು ವರ್ಷಗಳ ತನಕ.
ಹೌದು.
ಆದ್ರಿಂದ ಈಗಲೂ ಕೂಡ ಎಂತಹ ಕಷ್ಟ ಪರಿಸ್ಥಿತಿಯೇ ಬಂದೊದಗಲಿ ನಮ್ಮನ್ನು ಕಾಯಬೇಕು, ನನ್ನನ್ನು ಕಾಯಬೇಕು, ನನ್ನ ಓಲೆ ಭಾಗ್ಯವನ್ನು ನೀ ಕಾಯಬೇಕು. ಹೇಗೆ ಕಾಯ್ತೀಯೋ ದೇವನಾದ ನಿನಗೆ ನಾ ಹೀಗೆ ಕಾಯಬೇಕು ಎನ್ನುವುದನ್ನು ಸೂಚನೆ ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿದವಳಲ್ಲ ನಾನು. ಹೇಗಾದರೂ ಅಡ್ಡಿ, ನೀನೇನಾದ್ರೂ ಮಾಡ್ತಿ, ಹೇಗಾದ್ರೂ ಮಾಡ್ತಿ, ಕಾಯುವುದಕ್ಕೆ ನಿಮ್ಗೆ ಸಾಧ್ಯ ಆಗ್ತದೆ. ದೇವನೆಂಬ ನೆಲೆಯಲ್ಲಿಯೋ, ಮಾನವನೆಂಬ ನೆಲೆಯಲ್ಲಿಯೋ, ಅಲ್ಲ ದೇವಮಾನವನೆಂಬ ನೆಲೆಯಲ್ಲಿಯೋ ನಿನಗದು ಸಾಧ್ಯ ಆಗ್ತದೆ ಅಣ್ಣ. ಆದ್ರಿಂದ ನಿನ್ನಲ್ಲಿ ಕೇಳಿಕೊಳ್ತೇನೆ, ಚಿನ್ನನಾದಂತಹ ಅಭಿಮನ್ಯುವನ್ನು ಕಂಡಾದರೂ ನನ್ನ ಕಿವಿಯೋಲೆಗಳನ್ನು ನೀ ಕಾಪಾಡಬೇಕು.
ಸುಭದ್ರ,
ಮಾನ ಅಪಮಾನ, ದುಃಖ ದುಮ್ಮಾನ, ಸೋಲು ಗೆಲುವು, ನೋವು ನಲಿವು, ಲಾಭ ನಷ್ಟ, ಸುಖ ಕಷ್ಟ, ಈ ಸುಭದ್ರೆಯದ್ದೇನಿದ್ರು ನಿನ್ನ ಪದತಲಗಳಿಗೆ ಸಮರ್ಪಣೆ. ರಕ್ಷಿಸಬೇಕಣ್ಣ.
ತಂಗಿ, ಬಹಳ ಸುಲಭವಾಗಿ ನೀನು ಹೇಳ್ತಾ ಇದ್ದಿ.
ಕಷ್ಟಪಟ್ಟೆ ಇವತ್ತು.
ನೀನು ಹೇಳುವುದು ನಿನ್ನ ನೆಲೆಯಲ್ಲಿ ಸರಿಯಾಗಿ ಕಂಡಿರಬಹುದು.
ನಿನಗೆ ಹಿತವಾಗ್ಲಿಲ್ವೇ ಅಣ್ಣ?
ನಾನು ಮತ್ತೂ ಚಿಂತಾಕ್ರಾಂತನಾಗಬೇಕಾದಂಥ ಸ್ಥಿತಿ ನಿರ್ಮಾಣವಾಗ್ತದೆ.
ಯಾಕೆ
ತಂಗಿ? ಯಾಕಣ್ಣ ಕರೆಸಿದ್ದು ಅಂತ ಆರಂಭದಲ್ಲಿ ಉತ್ಸಾಹದಲ್ಲಿ ಕೇಳಿದೆ. ಬಾಲ್ಯದಿಂದ ನಿನ್ನನ್ನು ನಾನು ಕಂಡುಕೊಂಡ ಬಗೆ ಹೇಗೆ ಎನ್ನುವುದನ್ನು ನೀನು ಚೆನ್ನಾಗಿ ಬಲ್ಲೆ, ಆ ಬಗ್ಗೆ ವಿವರಿಸಬೇಕಾದಿಲ್ಲ. ನೀನು ನಿದ್ರಿಸುವ ಕಾಲಕ್ಕೂ ನಿನ್ನನ್ನು ಕತೆ ಹೇಳಿ ಮಲಗಿಸ್ತಾ ಇದ್ದವನು ನಾನು.
ಹೌದೌದು. ಕೆಲವೊಮ್ಮೆ ನಾ ಕತೆ ಕೇಳ್ತಾ ಕೇಳ್ತಾ ಅರ್ಧ ಕತೆ ಆಗುವಾಗಲೇ ನಂಗೆ ನಿದ್ದೆ ಬಂದಿರ್ತಿತ್ತು. ಮುಕ್ತಾಯ ಎಷ್ಟೊತ್ತಿಗೆ ಮಾಡ್ತೀನಿ ಅಂತ ನಂಗೆ ಅರ್ಥ ಆಗ್ತಿತ್ತು, ಗೊತ್ತಿರಲಿಲ್ಲ.
ನಿದ್ರೆ ಬಂದ ಮೇಲೆ ನಾನು ಕಥೆಯನ್ನು ಮುಂದುವರಿಸದ್ದೇ ಇಲ್ಲ. ಆ ಕಥೆಯನ್ನು ಅಲ್ಲಿಗೆ ನಿಲ್ಲಿಸುವುದು.
ಆದ್ರೆ ಮರುದಿವಸ ಮತ್ತೊಂದು ಹೇಳ್ತಿದ್ವಿ.
ಆದರೆ ಈಗ ನಡೆದ ಸತ್ಯ ಕಥೆಯನ್ನು ಕೇಳುವಾಗ ನೀನು ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದಿ.
ಹೌದು.
ಏನು ಇನ್ನು ನನ್ನ ಮಾಂಗಲ್ಯವನ್ನು ಕಾಪಾಡಬೇಕು ಅಂತ ನೀನು ಹೇಳುವುದಲ್ಲ.
ನನ್ನ ಭಾರ ನಿನ್ನ ಮೇಲೆ.
ಅಣ್ಣ ತಂಗಿಯರು ನಾವು ಮಾತಾಡ್ತಾ ಇರುವಾಗ ನೀನು ಮಗನನ್ನು ನೋಡಬೇಕು, ನನ್ನ ಓಲೆ ಭಾಗ್ಯವನ್ನು ಕಾಯಬೇಕು ಅಂತ ಹೇಳಿದ್ರೆ
ಇಲ್ಲಿದ್ದವರಿಗೆ ಕೆಲವರಿಗೆ ಬಿಸಿ ಆಯ್ತಲ್ಲ.
ಹೌದು, ನೋಡಿದೀಯಾ?
ಹೌದು.
ರುಕ್ಮಿಣಿ ದೇವಿ ನಿನ್ನ ಅತ್ತಿಗೆ ಬಂದು ಆಡ್ತಾ ಇದ್ದಾಳೆ.
ಅತ್ತಿಗೆಯರು ಸಾವಿರಾರು ಮಂದಿ ನನಗೆ.
ಹೌದು.
ಆದ್ರೆ ರುಕ್ಮಿಣಿಯೂ ಬಂದಳಲ್ಲ.
ಹೌದು.
ನನ್ನ ದೊಡ್ಡ ಅತ್ತಿಗೆ.
ಈಗ ಅವಳು ಆಡುವ ಮಾತುಗಳನ್ನು ನೀನು ಕೇಳಿದೀಯೋ?
ಅವಳಿಗೆ ಬೇಸರ ಆಯಿತು ಅಂತ ನನಗೆ ಗೊತ್ತಾಯಿತು. ಹಾಗಂತ ಅವಳು ಆಡಿದ್ದು ತಪ್ಪು ಅಂತ ನಾ ಆಕ್ಷೇಪಿಸುವುದೂ ಇಲ್ಲ. ಯಾಕಂದ್ರೆ ಒಂದರ್ಥದಲ್ಲಿ ಸತ್ಯಭಾಮೆಯತ್ತಿಗೆಯಾದರೂ ಬಂದು ಆಡಿದ್ರೆ ದುಡುಕು ಸ್ವಭಾವದವಳವಳು.
ಹೌದು.
ಅವಳು ಆಡಿದ್ದನ್ನು ಕೇಳಿ ಅರಗಿಸಿಕೊಳ್ಳಬಹುದು, ಸಹಿಸಿಕೊಳ್ಳಬಹುದು. ಅಷ್ಟು ಮೌಲ್ಯವನ್ನು ಕಲ್ಪಿಸಬೇಕಾದ್ದಲ್ಲ. ಆದರೆ ನಿನ್ನ ತಂಗಿ ಎಂಬ ನೆಲೆಯಲ್ಲಿ ಈ ಮನೆಯಲ್ಲಿ ಆಶ್ರಯ ಪಡೆದರೂ ಕೂಡ ಹೆರವರ ಮನೆಯ ಹೆಣ್ಣು ಎಂಬ ಭಾವವನ್ನು ಒಂದಿನಿತೂ ವ್ಯಕ್ತಪಡಿಸದೆ ತನ್ನ ಮನೆಯ ಸದಸ್ಯೆ, ನಿನ್ನ ತಂಗಿಯಲ್ಲ ನನ್ನ ತಂಗಿ ಎಂಬ ಭಾವದೊಂದಿಗೆ ನನಗೋ ನನ್ನ ಮಗುವಿಗೋ ತುತ್ತನ್ನವನ್ನ ಇಕ್ಕಿ ಪ್ರೀತಿಯಿಂದ ಕಂಡುಕೊಂಡಂತಹ ರುಕ್ಮಿಣೀ ದೇವಿ.
ಹೌದು.
ಅವಳು ಇಷ್ಟು ಮಾತಾಡಿಲ್ಲಣ್ಣ.
ಅವಳಿಗೆ ಸಿಟ್ಟು ಬಂದದ್ದು ನಾನು ಕಂಡದ್ದು ಕಡಿಮೆ.
ಅವಳ ಸಿಟ್ಟನ್ನು ನಾನು ಕಾಣಲಿಲ್ಲ ಇದುವರೆಗೆ. ಕುಪಿತಗೊಂಡು ಅವಳ
ಅವಳು ಹೇಳ್ತಾಳೆ, ನಿನ್ನದು 2 ಓಲೆ, ನಮ್ಮದು 16,000 ಜೋಡೋಲೆ ಅಂತ ಆಡ್ತಾಳೆ.
ಹೌದಲ್ಲ.
ಈಗ ನಿನ್ನ ಓಲೆಯನ್ನು ಉಳಿಸುವುದಕ್ಕೆ ಹೋದ್ರೆ ಈಗ ನನ್ನ ಮಡದಿಯರು ವಿಧವೆ ಆಗ್ಬೇಕಾಗ್ತದೆ. ಹಾಗಂತ ಎರಡನ್ನೂ ರಕ್ಷಿಸಿಕೊಳ್ಳಬೇಕಾದಂತ ಹೊಣೆ ನನ್ನದು ಅಂತ ನೀನು ಆಡ್ತಾ ಇದ್ದಿ.
ದೇವನೆಂಬ ನೆಲೆಯಲ್ಲಿ ನಿನಗದು ಸಾಧ್ಯ ಆಗುತ್ತದೆ ಅಂತ ತುಂಬ ಭರವಸೆಯಿಂದಲೇ ನಾನು ಆಡಿದ್ದೆ.
ತಂಗಿ, ನಿನ್ನ ಕಷ್ಟವನ್ನು ನೀನು ಹೇಳಿಕೊಳ್ಳುತ್ತಾ ಇದ್ರೆ ನನ್ನ ಕಷ್ಟವನ್ನು ನಾನು ಯಾರಲ್ಲಿ ಹೇಳಿಕೊಳ್ಳಬೇಕಮ್ಮ?
ಅಣ್ಣ, ಪರಿಹಾರ ನೀನೇ ಸೂಚಿಸಬೇಕಣ್ಣ.
ಹಾಗಾಗಿ ನಿನ್ನಲ್ಲಿ ಬೇಡ್ತಾ ಇದ್ದೇನೆ ತಂಗಿ.
ಹೇಗೆ?
ಉಟ್ಟ ಶರಗೊಡ್ಡುವೆನೋ ಉಟ್ಟ ಶರಗೊಡ್ಡುವೆನೋ ಉಟ್ಟ ಶರಗೊಡ್ಡುವೆನೋ ನಿನ್ನಯ ಪಟ್ಟದರಸಗೆ ಬೇಳಿ
ನಿನ್ನಯ
ಪಟ್ಟದರಸಗೆ ಬೇಳಿ ಕರುಣಾ ಕರುಣಾ ದೃಷ್ಟಿಯನ್ನು ಮಾಡಮ್ಮ, ನಿನ್ನಯ ಕರುಣಾ ದೃಷ್ಟಿಯನ್ನು ಮಾಡಮ್ಮ, ಕಾಮ್ಯಕವ ಪೋಗೆಂದ ಉಟ್ಟ ಸೆರಗೊಟ್ಟುವೇನೋ ನಿನ್ನಯ ಪಟ್ಟದರಸಗೆ ಪೇಳಿ ಕರುಣಾ ದೃಷ್ಟಿಯನು ಮಾಡಮ್ಮ ಕಾಮ್ಯಕವನಕ್ಕೆ ಪೋಗೆಂದ.
ಸುಭದ್ರ.
ಅಣ್ಣಯ್ಯ.
ಒಂದೆಡೆ ಕಣ್ಣೀರಿಡುವಂತಹ ಮಡದಿ, ಇನ್ನೊಂದೆಡೆ ಗೋಳಿಡುತ್ತಿರುವಂತಹ ತಂಗಿ. ಇದರಲ್ಲಿ ಯಾರನ್ನು ನಾನು ಸಂತವಿಸಬೇಕು ಅಂತ ನನಗೆ ಅರ್ಥವಾಗುವುದಿಲ್ಲ. ಜೊತೆಯಲ್ಲಿ ನನಗಡರಿದಂತಹ ಚಿಂತೆ. ನಾಳಿನ ಸೂರ್ಯ ಅಸ್ತಮಿಸುವುದರೊಳಗೆ ನಾನು ಪ್ರತಿಜ್ಞೆಯನ್ನು ತೀರಿಸಿಕೊಳ್ಳದೆ ಹೋದರೆ ಅಗ್ನಿ ಪ್ರವೇಶ ಮಾಡುವಂತಹ ಸ್ಥಿತಿ ನನ್ನ ಪಾಲಿಗೆ.
ಮೂಡಿದ ಸೂರ್ಯ ಮುಳುಗುವುದಕ್ಕಿಂತ ಮುಂಚೆ ಏನು ಅಂತ ಇತ್ಯರ್ಥ ಆಗಬೇಕಾದಂತಹ ಸಂದಿಗ್ಧತೆ.
ಆ ನೆಲೆಯಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕು ಅಂತ ಒಡ ಹುಟ್ಟಿದ ನಿನ್ನನ್ನು ಕರೆದು ಹೇಳುವುದಕ್ಕೆ ಹೋದರೆ ಇಲ್ಲಿ ಮತ್ತು ಮತ್ತು ನಿಮ್ಮ ನಿಮ್ಮ ಸಮಸ್ಯೆ ಹೆಚ್ಚಾಗುತ್ತಾ ಉಂಟು.
ಸಕಲ ಸಮಸ್ಯೆಗಳಿಗೂ ಪರಿಹಾರ ನಿನ್ನದೇ ಅಲ್ವೇ ದೇವ?
ತಂಗಿ, ನಾ ಹುಟ್ಟುವ ಪೂರ್ವದಲ್ಲಿ ನನಗಿಂತ ಮುಂಚೆ ಹುಟ್ಟಿದವರೆಲ್ಲವರು ಅಳಿದು ಹೋದದ್ದನ್ನು ನಾ ಬಲ್ಲೆ. ಹಾಗೆಂದು ಸಹೋದರಿಯಾಗಿ ಉಳಿದುಕೊಂಡವಳು ನೀನೊಬ್ಬಳೇ.
ನಿನ್ನ ಬಳಿಕ ಹುಟ್ಟಿದ್ರಿಂದ ನಾವು ಉಳಿದುಕೊಳ್ಳುವುದಕ್ಕಾಯಿತು.
ಹಾಗಾಗಿ ನೀನೇ ನಮ್ಮ ಬದುಕಿಗೆ ಸುಭದ್ರ ಅಂತ ನಾನು ಭಾವಿಸಿಕೊಂಡದ್ದು.
ನನ್ನ ಬಾಳಿಗೆ, ಈ ಸುಭದ್ರೆಯ ಬಾಳಿಗೆ ಬಲಭದ್ರ ಮತ್ತು ಕೃಷ್ಣಭದ್ರ, ವಾಸುಭದ್ರ ಸುಭದ್ರತೆ ಅಂತ ನಾ ತಿಳ್ಕೊಂಡದ್ದು.
ತಂಗಿ, ಈ ಸ್ಥಿತಿಯಲ್ಲಿ ನೀನು ಕಣ್ಣೀರಿಡುತ್ತಾ ಕುಳಿತುಕೊಳ್ಳುವುದಲ್ಲ.
ಏನ್ ಮಾಡ್ಬೇಕಣ್ಣ ಮತ್ತೆ?
ನಿನ್ನ ಮುಂದೆ ಸೆರಗೊಡ್ಡಿ ಬೇಡುತ್ತಾ ಇದ್ದೇನೆ.
ಛೇ, ಹಾಗೆ ಮಾಡಬಾರ್ದಣ್ಣ, ನೀನು ಹಾಗೆ ಆಡಬಾರ್ದು.
ಕಾಮ್ಯಕಾವನಕ್ಕೆ ನೀನು ಹೋಗಬೇಕು.
ಹೋಗಿ
ಹಿಂದೆ ವನವಾಸಕ್ಕೆ ಹೋಗುವ ಸಂದರ್ಭಕ್ಕೆ ತಂಗಿ ನೀನು ಹೋಗಬೇಡ ಅಂತ ತಡೆದವನು ನಾನು.
ಅಂತಹ ತಂಗಿಯನ್ನು ನೀನೇ ಇವತ್ತು ಅಲ್ಲಿ ಹೋಗು ಅಂತ ಹೇಳ್ತೀಯೋ ಅಣ್ಣ, ನಾನು ನಿನಗೆ ಹೆಚ್ಚಾಗಿ ಬಿಟ್ನೋ ಇಲ್ಲಿ?
ಹಾಗೆ ಗ್ರಹಿಸಬೇಡ ನೀನು.
ಮತ್ತೆ
ಕಾಮ್ಯಕಾವನಕ್ಕೆ ಹೋಗಬೇಕು ಯಾಕೆ?
ಯಾಕೆ ಹೋಗಬೇಕಣ್ಣ?
ಅಲ್ಲಿ ಹೋದಂತ ನಿನ್ನ ಪಟ್ಟದರಸನಾದಂಥ ಪಾರ್ಥನನ್ನು ನೀನು ಕಾಣಬೇಕು.
ಕಂಡು
ಅವನಲ್ಲಿ ನಡೆದಿರುವಂತಹ ಎಲ್ಲ ವಿಷಯವನ್ನು ನೀನು ಸುಸ್ಪಷ್ಟವಾಗಿ ಹೇಳಬೇಕು.
ಪ್ರಕರಣ ಒಂದಷ್ಟವರೆಗೂ ವೇದ್ಯವಾದದ್ದೇ, ಮಿಗಿಲಾದದ್ದನ್ನು ನಾ ಹೇಳಬೇಕು.
ಆ ನೆಲೆಯಲ್ಲಿ ನನ್ನ ಮೇಲೆ ಕರುಣೆ ತೋರುವ ಹಾಗೆ.
ಅಣ್ಣ, ದೇವ ನೀನು, ನೀ ಬೇರೆಯವರಿಗೆ ಕರುಣೆಯನ್ನು ತೋರಿಸಬೇಕು. ಶರಣರಾದ ನಮಗೆ ಶರಣ್ಯನಾದಂತಹ ನಿನ್ನ ಕರುಣೆ ಇರಬೇಕೇ ಹೊರತು ಮತ್ತೊಬ್ಬರ ಕರುಣೆ ನಿನಗ ಅವಶ್ಯಕ ಉಂಟೆ ದೇವರೇ?
ತಂಗಿ.
ಅಣ್ಣ.
ಗಂಡನಲ್ಲಿ ಹೆಂಡತಿಯಾದಂತಹ ನೀನು ಎಷ್ಟು ಬೇಡಿದ್ರೂ ಅಪರಾಧ ಅಲ್ಲ.
ದೈನ್ಯತೆಯೇ ಜೀವಾಳವಲ್ಲವೇ ದಾಂಪತ್ಯಕ್ಕೆ?
ಹೆಣ್ಣಾದವಳು ತವರು ಮನೆಯಲ್ಲಿರುವಾಗ ಪತಿಯನ್ನ ಗೌರವ ಭಾವನದಿಂದಲೇ ಕಾಣ್ತಾಳೆ. ಪತಿಯ ಕುರಿತಾದಂತಹ ಯಾವ ಅಪಹಾಸ್ಯವನ್ನು ಕೇಳುವುದಕ್ಕೆ ಸಿದ್ಧಳಿರುವುದಿಲ್ಲ.
ಪತಿನಿಂದೆಯನ್ನೇ ಯಾರಾದರೂ ಮಾಡಿದರು ಅಂತಾದರೆ ರೊಚ್ಚಿಗೆ ಹೇಳಬೇಕು.
ಅದೇ ಹೆಣ್ಣು ಗಂಡನ ಮನೆಯಲ್ಲಿದ್ರೆ
ತವರಿನ ಕುರಿತು ಯಾರು ಕೇಡು ನುಡಿಗಳನ್ನು ಆಡಕೂಡದು.
ಅದಕ್ಕೆ ಉಭಯ ಕುಲ ದೀಪ ಅಂತ ಹೆಣ್ಣು ಮಕ್ಕಳನ್ನು ಕರೆಯುತ್ತಾರೆ.
ಅಡ್ಡಗೋಡೆ ಮೇಲಿಟ್ಟ ದೀಪದ ಹಾಗೆ.
ಹೌದು. ಆ ನೆಲೆಯಲ್ಲಿ ನೀನು ಹೋಗಿ ಆ ಕಾಮ್ಯಕಾವನವನ್ನು ಸೇರಿ ನಿನ್ನ ಪತಿಯಾದಂತಹ ಪಾರ್ಥ ಮಹಾಶಯನಲ್ಲಿ ವಿಚಾರವನ್ನೆಲ್ಲ ತಿಳಿಸುವುದರ ಜೊತೆಗೆ ಆಡಿದ ಛಲಗಳನ್ನೆಲ್ಲ ಬಿಟ್ಟು ಗಯನನ್ನು ಕ್ಷೇಮವಾಗಿ ಬಿಟ್ಟುಕೊಡುವ ಹಾಗೆ ನೀನು ಮಾಡಬೇಕಮ್ಮ.
ಹಾಗೊಂದು ಕೇಳಿಕೊಳ್ಳಬೇಕು.
ಹೌದು.
ಕೋರಿಕೆ ಮಾಡ್ತೇನೆ.
ಆ ನೆಲೆಯಲ್ಲಿ ನೀನು ಪ್ರಯತ್ನ ಪಡುವುದರ ಮುಖೇನ ನಾಳೆಯ ಸೂರ್ಯ ಅಸ್ತಮಿಸುವುದರೊಳಗೆ ಗಯನನ್ನು ನೀನು ಬಿಟ್ಟುಕೊಡುವ ಹಾಗೆ ಪ್ರಯತ್ನ ಮಾಡಬೇಕು ತಂಗಿ. ಇದನ್ನು ಬಿಟ್ಟರೆ ಬೇರೆ ದಾರಿ ನನಗೆ ಕಾಣ್ತಾ ಇಲ್ಲ.
ಅಣ್ಣ, ನಾನಲ್ಲಿಗೆ ಹೋಗಬೇಕು. ನೀ ಹೇಳಿದ ಕಾರ್ಯವನ್ನು ಪೂರೈಸಬೇಕು. ನನ್ನ ಜೀವನವನ್ನು ನಿರ್ಧರಿಸಿದಂತಹ, ನಿರ್ಣಯಿಸಿದಂತಹ, ನನ್ನ ಬಾಳಿಗೆ ಸಕಲ ಸೌಭಾಗ್ಯವನ್ನು ಒದಗಿಸಿಕೊಟ್ಟಂತಹ ನನ್ನಣ್ಣನಾದಂತಹ ನೀನು ನಿನಗೆ ಸಹಕಾರಿಯಾಗುವ ಹಾಗೆ ನಾನೀಗ ವರ್ತಿಸಬೇಕು ಅಂತ ನೀನು ಆಡಿದರೆ, ಒಲ್ಲೆ ಅಂತ ನಾನು ಆಡಿದರೆ ನಾ ಮನುಷ್ಯಳು ಅಂತ ಆಗುತ್ತೇನೆ. ಆದ್ರೆ ಹಾಗಂತ ಒಪ್ಪಿಕೊಳ್ಳೋಣವೋ? ನನ್ನಿಂದ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಆದೀತು ಅಂತ ಯೋಚನೆ ನನಗೇ ಬರ್ತಾ ಉಂಟೀಗ. ಓ ಅಣ್ಣ.
ಅಣ್ಣ ನೀ ಕೇಳು ದೇವಕಿಯ ಸಂಗಾತ. ಅಣ್ಣ ನೀ ಕೇಳು ದೇವಕಿಯ ಸಂಗಾತ.
ಮಾತ್ರ ಅಲ್ಲ,
ಕಣ್ಣು ಮೂರಿಯ ಪರ ಶಿವನ
ಸಂಗಾತ.
ಕಣ್ಣು ಮೂರಿಯ ಪರ ಶಿವನ ಸಂಗಾತ.
ಗಣ್ಯಾನೆಂದೆನಿಸಿಕೊಂಡಿಹ ಕೇಳು ಮಾತ, ಗಣ್ಯಾನೆಂದೆನಿಸಿಕೊಂಡಿಹ ಕೇಳು ಮಾತ, ಹೆಣ್ಣು ನಾಮೋಗಿ ಕೇಳುವುದಾವನೀತ, ಹೆಣ್ಣು ನಾಮೋಗಿ ಕೇಳುವುದಾವನೀತ. ಹೆಣ್ಣು ನಾಮೋಗಿ ಕೇಳುವುದಾವನೀತ.
ಅಣ್ಣ
ಸುಭದ್ರ,
ಹೆಣ್ಣಾದ ನನ್ನ ಹೆಗಲ ಮೇಲೆ ನೀ ಹೊರಿಸುವ ಕಾರ್ಯಬಾಹುಳ್ಯ ಅದೆಷ್ಟು ಘನತರವಾದುದು ಎನ್ನುವುದರ ಕಲ್ಪನೆಯನ್ನು ನಾ ಪಡೆದುಕೊಳ್ಳಬಲ್ಲೆ ಅಣ್ಣ. ನೀನಾದರೂ ಸಾಮಾನ್ಯನಲ್ಲ. ಜಗದ ಜನರು ಬಹಳ ಸುಲಭವಾಗಿ ಆಡಿಕೊಳ್ಳುತ್ತಾರೆ, ದೇವಕಿ ಸಂಜಾತ ಅಂತ. ಆದರೆ ನೀನಷ್ಟಾಗಬೇಕಾದರೆ, ನಿನ್ನನ್ನು ಸಂಜಾತನನ್ನಾಗಿ ಪಡೆಯಬೇಕಾದರೆ ದೇವಕಿ ಅನುಭವಿಸಿದಂತಹ ಕಷ್ಟ ಏನೆನ್ನುವುದನ್ನು ನಾ ಕೇಳಿಬಲ್ಲೆ. ಕತ್ತಲ ಕೋಣೆ, 6 ಮಕ್ಕಳ ಕತ್ತು ಕತ್ತರಿಸಿದಂತಹ ನೆತ್ತರ ಕಲೆಯುಳ್ಳಂತಹ ಗೋಡೆಯ ನಡುವೆ ನಿನ್ನಂತವನೋರ್ವನ ಆಗಮನ ಆಗಬೇಕು ಅಂತ ನಿರೀಕ್ಷೆ ಮಾಡಿ ಕುಳಿತುಕೊಂಡಿದ್ದಳಂತೆ. ನಿನ್ನ ಮುಖ ಕಾಣುವ ಹೊತ್ತಿಗೆ ಆಕೆಗೆ ನಗುವಿಗಿಂತ ಹೆಚ್ಚಾಗಿ ತಾಪಟ್ಟ ಬವಣೆಗಳೆಲ್ಲ ನೆನಪಿಗೆ ಬಂದು ಗೊಳೋ ಅಂತ ಅಳುವುದಕ್ಕಾರಂಭಿಸಿದಳು ಅಂತ ನಾ ಕೇಳಿದ್ದೆ. ಆ ಮೂಲಕ ನೀ ದೇವಕಿಯ ಸಂಜಾತನಾಗಿ ಈ ಪ್ರಪಂಚಕ್ಕೆ ಕಾಲಿರಿಸಿದೆ ದೇವ. ದೇವಕಿ ಸಂಜಾತ ಅನ್ನಿಸಿಕೊಳ್ಳಲು ಇಷ್ಟು ಹಿನ್ನೆಲೆ ಉಂಟು ಅಂತ ನಾನು ಆಡಿದ್ದು. ಹಾಗೆ ಬಂದಂತಹ ನೀನು, ಮರ್ತ್ಯಲೋಕಕ್ಕೆ ಬಂದಂತಹ ನೀನು ಕೇವಲ ಮೃಣ್ಮಯನಾಗಿ ಮಾನವನಾಗಿ ವ್ಯವಹರಿಸಿದೆಯೋ ಕೇಳಿದರೆ ಅದಲ್ಲ. ಅದಕ್ಕಿಂತ ಮಿಗಿಲಾದ ದೇವತಾ ನೆಲೆಯಲ್ಲಿ ನೀ ಕಾಣಿಸಿಕೊಂಡಂತಹ ಹಲವು ಉದಾಹರಣೆಗಳನ್ನು ನಾವು ಕಂಡಿದ್ದೇವೆ, ಅಲ್ಲ ಕೇಳಿದ್ದೇವೆ. ಅದು ಪೂತನಿ ಸಂಹಾರದಿಂದ ಆರಂಭವಾದದ್ದು, ಕಾಳಿಂಗ ಮರ್ಥನದ ಮೂಲಕ ಮುಂದುವರೆದದ್ದು, ಆ ಬಳಿಕ ಅದೆಷ್ಟೋ ದುಷ್ಟ ರಕ್ಕಸರನ್ನ ಕೊಂದದ್ದು, ರಕ್ಕಸಾಂತಕ ಅಂತ ಅನ್ನಿಸಿಕೊಂಡದ್ದು, ಇದೆಲ್ಲ ಕೇವಲ ಇಲ್ಲಿಯವನೇ ನೀನು, ನಮ್ಮ ಹಾಗೆ ನೀನೋರ್ವ ಮಾನವ ಎಂಬ ನೆಲೆಯಲ್ಲಿ ನಿನ್ನನ್ನು ತೀರ್ಮಾನಿಸುವುದಕ್ಕಾದೀತು. ಖಂಡಿತವಾಗಿಯೂ ಅದಲ್ಲ. ಮೂರು ಕಣ್ಣುಳ್ಳ ಆ ಪರಶಿವನ ಸಂಗಾತ ಶ್ರೀಹರಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇಂತಹ ನೀನು ನಿನ್ನ ಸಂಕಷ್ಟದಿಂದ ನಿನ್ನನ್ನು ಪಾರು ಮಾಡುವುದಕ್ಕೆ ನನ್ನನ್ನು ಮಾಧ್ಯಮವಾಗಿ ನೀ ಬಳಸಿಕೊಳ್ಳುತ್ತಾ ಇದ್ದೀಯಣ್ಣ.
ಹೌದು.
ಆಗಲಿ, ನೀ ಹೊರಿಸಿದಂತಹ ಕಾರ್ಯವನ್ನು ಹೊತ್ತು ನಾನಲ್ಲಿಗೆ ಸಾಗಿದೆ ಅಂತಾದರೆ ಅಲ್ಲಿ ಕಾಣಬೇಕಾದದ್ದು ಯಾರನ್ನ ಅಂತ ಕೇಳಿದರೆ ಅವರಾದರೂ ಸಾಮಾನ್ಯವು. ಪರಾಕ್ರಮಕ್ಕೆ ಪರದೇವತೆ ಎನ್ನಿಸಿಕೊಂಡಂತಹ ಪರಶಿವನನ್ನೇ ತಮ್ಮ ಪರಾಕ್ರಮದ ಮೂಲಕ ಮೆಚ್ಚಿಸಿ ಪಾರಿತೋಷಕವಾಗಿ ಪಾಶುಪತವೆಂಬ ಅಸ್ತ್ರವನ್ನು ಗಳಿಸಿಕೊಂಡವರು.
ಹೌದು.
ಅವರು ನಾನು ಹೇಳಿದ್ದನ್ನು ಕೇಳಿಯಾರು ಅಣ್ಣ?
ಕೇಳಲಿಕ್ಕಿಲ್ಲವೇ?
ಇಲ್ಲ ಅಂತಲೂ ನಾ ಹೇಳುವುದಿಲ್ಲ. ಯಾಕಂದ್ರೆ ಕೆಲವೊಮ್ಮೆ ಎಲ್ಲಿ ಪ್ರಭು ಸಂಹಿತೆ ವಿಫಲವಾಗುತ್ತದೋ ಅಲ್ಲಿ ಕಾಂತಾ ಸಂಹಿತೆ ಕಾರ್ಯನಿರ್ವಹಿಸ್ತದಂತೆ, ಫಲಪ್ರದವಾಗ್ತದಂತ ಕೇಳಿದ್ದೇನೆ.
ಯಶಸ್ವಿ ಆಗ್ತದೆ,
ಆ ನೆಲೆಯಲ್ಲಿ ಕಾಂತೆಯಾಗಿ ನಾ ಏನು ಮಾಡಬೇಕು? ನೀ ನನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುತ್ತಿ ಅಲ್ಲ, ನಾ ಬೇಡಬಹುದಾದ ಅವರಲ್ಲಿ ಬೇಡಬಹುದಾದಂತಹ ಸೆರಗು ನನ್ನ ಬಳಿಯಲ್ಲಿಯೇ ಉಂಟಲ್ಲ.
ಹೌದು.
ಆದ್ದರಿಂದ ಹೋಗುತ್ತೇನೆ, ಅವರಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುತ್ತೇನೆ. ನೀನು ಹೇಳಿದ ಅಷ್ಟನ್ನು ಹೇಳುತ್ತೇನೆ. ಕಳುಹಿ ಕೊಟ್ಟರೆ ಕರೆದು ತರ್ತೇನೆ, ಇಲ್ಲದಿದ್ರೆ ಅವರು ಏನು ಆಡ್ತಾರೋ ಅದನ್ನಷ್ಟನ್ನು ಬಂದು ಇಲ್ಲಿ ನಿನಗೆ ವರದಿಯನ್ನು ಒಪ್ಪಿಸುತ್ತೇನೆ. ಫಲಪ್ರದ ನಿನ್ನ ಇಚ್ಛೆ, ಸತ್ಯ ಸಂಕಲ್ಪ ಅಂತ ಅನ್ನಿಸಿಕೊಂಡವನು ನೀನು. ನಿನ್ನ ಸಂಕಲ್ಪ ಹುಸಿಯಾಗುವುದಕ್ಕಿಲ್ಲ. ಈ ನಿನ್ನಿಂದ ನಿಯಮಿಸಲ್ಪಟ್ಟಂತಹ ಸುಭದ್ರ ರಾಯಭಾರ ಯಶಸ್ವಿಯಾಗುತ್ತದೆ ಎನ್ನುವ ಹಾಗೆ ನೀ ಸಂಕಲ್ಪ ಮಾಡ್ತೀಯ ಅಂತ ಅದು ಸಾಧ್ಯ ಆದೀತು. ಆದ್ರಿಂದ ಆ ಭಾರವನ್ನು ನಿನ್ನಗೇ ಹೊರಿಸಿ, ಅಲ್ಲ ನಿನ್ನ ಪದತಲದಲ್ಲಿ ಇರಿಸಿ ನಾ ಮುಂದುವರಿಯುತ್ತೇನೆ. ನನ್ನಿಂದ ಆದಷ್ಟು ಪ್ರಯತ್ನ ಮಾಡುತ್ತೇನೆ.
ತಂಗಿ,
ಪ್ರಕರಣ ಸುಖಾಂತ್ಯವಾಗುವ ಹಾಗೆ ನಾ ಪ್ರಯತ್ನಿಸ್ತೇನಣ್ಣ.
ಸುಖಾಂತ್ಯ ಆಗಬೇಕು ಅನ್ನೋದು ನನಗೂ ಆಶಯ ಹೌದು. ಹಾಗೆಂದು ಕಾಮ್ಯಕಾವನಕ್ಕೆ ಹೋಗುವ ನೀನು ಒಬ್ಬಳೇ ಹೋಗುವ ಆಲೋಚನೆ,
ಅದರಲ್ಲಿಯೂ ರಾತ್ರಿಯ ಹೊತ್ತು.
ಹೌದು.
ಈಗ ಹೊರಡಬೇಕು.
ಯಾದವ ಪಡೆಯನ್ನು ನಿನ್ನೊಂದಿಗೆ ಕಳುಹಿಸಿಕೊಡಲೆ?
ಅದು ಅವರನ್ನು ಮತ್ತಷ್ಟು ಕೆರಳಿಸ್ಲಿಕ್ಕಿಲ್ಲವೇನಣ್ಣ?
ಅದು ಹೌದು.
ಆದ್ರಿಂದ ಬೇಡ, ನನ್ನ ಮಗನನ್ನೇ ನಾ ಕರ್ಕೊಂಡು
ಮತ್ತೆ
ಮಗನ ಸಂಗಡ ಕರಕೊಂಡು ಹೋಗುವೆನು. ಮಗನ ಸಂಗಡ ಕರಕೊಂಡು ಹೋಗುವೆನು. ಬಗೆಯ ಕಳುಹಿಸೆಂಬ ಅನುಮಾನವೇನು? ಹಗೆಯ ಕಳುಹಿಸೆಂಬ ಅನುಮಾನವೇನು? ಮಗಳು ಸುರುವೆ ಬಂದು ನಾನು ಮಗಳು ಗುರುವೆ ಬಂದು ಪೇದುದ ನಾನು ಮಿಗಿದಾಯದಿಂದ ರಕ್ಷಿಸು ಎಲ್ಲ ನೀನು, ಮಿಗಿದಾಯದಿಂದ ರಕ್ಷಿಸು ಎಲ್ಲ ನೀನು.
ಕಾಡಿನ ದಾರಿ ಒಬ್ಬಳಿಗೆ ಹೋಗುವ.